ಈಗ ಮತ್ತೊಂದು ಭೀಕರವಾದ ಒಂದು ಸಾವಾಗಿದೆ ಅಂತ ಹೇಳ್ಬೋದು. ನಿನ್ನೆ ತಾನೇ ನಮ್ಮ ಅಪರ್ಣ ಅವರು ಕನ್ನಡ ಧ್ರುವ ತಾರೆನೇ ತೀರಿ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬರು ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಲಕ್ಷ್ಮಿ ಅವರು ಇದೀಗ ತೀರಿ ಹೋಗಿದ್ದಾರೆ. ಸದ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಇವರು ಲಕ್ಷ್ಮಿ ಯಾರು ಅಂತ ನೋಡ್ತಾ ಹೋದರೆ, ನಮ್ಮ ಕನ್ನಡ ಚಿತ್ರರಂಗದ ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಿಕೆಯಾಗಿ ಗುರುತಿಸಿಕೊಂಡಿದ್ದಂಥ ಲಕ್ಷ್ಮೀ ಬಾಳಪ್ಪನವರವರು. ಇವರು ಬಾಳಪ್ಪನವರ ಧರ್ಮಪತ್ನಿಯಾಗಿದ್ದಾರೆ. ಇನ್ನು ಎಣಗಿ ನಟರಾಜ್ ನೀವೆಲ್ಲ ನೋಡಿರ್ತೀರ, ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದಲ್ಲಿ ಕೂಡ ಅಭಿನಯಿಸಿದರು. ಆಕಾಶ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದರು, ಹೀರೋಯಿನ್ ಚಿಕ್ಕಪ್ಪನ ಪಾತ್ರದಲ್ಲಿ. ಅಂದರೆ ಎಣಗಿ ನಟರಾಜ್ ಅವರ ತಾಯಿಯೇ ಲಕ್ಷ್ಮೀ ಬಾಳಪ್ಪನವರವರು. ಇವರು ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ವೈಟ್ ಆ್ಯಂಡ್ ಬ್ಲಾಕ್ ಕಾಲದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡು ಡಾಕ್ಟರ್ ರಾಜ್ಕುಮಾರ್, ಶ್ರೀನಾಥ್, ಶಂಕರ್ ನಾಗ್, ಅನಂತ್ ನಾಗ್, ಕಲ್ಯಾಣ್ ಕುಮಾರ್ ಅಂತ ಜೊತೆ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಸೇರ್ತದೆ. ನಂತರ ದಿನಗಳಲ್ಲಿ ರಂಗಭೂಮಿ ಕಲಾವಿದರಾಗಿ ಕೂಡ ಗುರುತಿಸಿಕೊಂಡಂಥ ಲಕ್ಷ್ಮೀ ಬಾಳಪ್ಪನವರವರು ಇದೀಗ ಮುಂಜಾನೆ ಒಂದು ಮೂವತ್ತರ ಸುಮಾರಿನಲ್ಲಿ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ವಯಸ್ಸಾದ ಕಾಯಿಲೆ ಮತ್ತು ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯದಿಂದ ಹಾಗೆ ಬಹು ಅಂಗಾಂಗ ವೈಫಲ್ಯದಿಂದ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಇದೀಗ ಬಂದಿದೆ.